ನಮಸ್ತೆ ಸ್ನೇಹಿತರೆ, Vamana3vikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಭಾರತದಲ್ಲಿ ನದಿಗಳಿಗೆ ಪ್ರಮುಖವಾದ ಧಾರ್ಮಿಕ ಸ್ಥಾನವಿದೆ. ಹಿಂದೂ ಧರ್ಮದ ಪ್ರಮುಖ ಧಾರ್ಮಿಕ ಸ್ಥಳಗಳು ಹೆಚ್ಚಾಗಿ ನದಿ ತೀರಗಳಲ್ಲಿಯೇ ಇವೆ. ಈ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡುವುದನ್ನು ಪುಣ್ಯ ಎಂದು ಪರಿಗಣಿಸಲಾಗಿದೆ. ಭಾರತದಲ್ಲಿರುವ ಪ್ರತಿಯೊಂದು ನದಿಯು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಆದರೆ ಹಿಂದೂ ಧರ್ಮೀಯರು ಭಾರತದಲ್ಲಿರುವ 7 ನದಿಗಳನ್ನು ಅತಿ ಪವಿತ್ರವೆಂದು ಭಾವಿಸುತ್ತಾರೆ. ಈ ನದಿಗಳನ್ನು ಹಿಂದೂ ಗ್ರಂಥಗಳು ಸಪ್ತ ನದಿಗಳೆಂದು ಉಲ್ಲೇಖಿಸುತ್ತವೆ. ಈ ಸಪ್ತ ನದಿಗಳ ಬಗ್ಗೆ ಸನಾತನ ಹಿಂದೂ ಗ್ರಂಥಗಳಲ್ಲಿ ಪ್ರಮುಖವಾದ ಶ್ಲೋಕ ದೊರೆಯುತ್ತದೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ಅಂದರೆ ಈ ಶ್ಲೋಕದ ಅರ್ಥ, ಪ್ರತಿಯೊಬ್ಬ ಹಿಂದೂ ಸ್ನಾನ ಮಾಡುವ ಮೊದಲು ಈ ಮೇಲಿನ ಶ್ಲೋಕವನ್ನು ಪಠಿಸಿದರೆ ಆ ಸ್ನಾನದ ನೀರಿನಲ್ಲಿ ಈ 7 ಪವಿತ್ರ ನದಿಗಳ ಸನ್ನಿಧಾನ ಬಂದು ಮನುಷ್ಯನ ಪಾಪಗಳನ್ನು ನಾಶ ಮಾಡುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಹರಿಯುತ್ತಾ ಸಮಸ್ತ ಮಾನವರ ಪಾಪಗಳನ್ನು ಕಳೆದು ಮೋಕ್ಷ ಮಾರ್ಗವನ್ನು ತೋರಿಸುತ್ತಿರುವ ಆ 7 ನದಿಗಳೆಂದರೆ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿ. ಈ ಮೇಲಿನ 7 ನದಿಗಳಲ್ಲಿ ಮೊದಲನೆಯ ನದಿ ಗಂಗಾ ನದಿ. ವರುಣದೇವನ ಪತ್ನಿಯಾದ ಗಂಗಾದೇವಿ ನದಿಯ ರೂಪದಿಂದ ಪವಿತ್ರ ಭಾರತ ಭೂಮಿಯಲ್ಲಿ ಹರಿಯುತ್ತಿದ್ದಾಳೆ. ಹಿಂದೂಗಳು ಈ ಗಂಗಾ ನದಿಯನ್ನು ಬೇರೆ ನದಿಗಳಿಗಿಂತ ಅತಿ ಶ್ರೇಷ್ಠವೆಂದು ಮತ್ತು ಪವಿತ್ರವೆಂದು ನಂಬಿದ್ದಾರೆ. ಈ ಗಂಗಾ ನದಿಯು ಹಿಮಾಲಯದ ಗಂಗೋತ್ರಿ ಹಿಮನದಿಯಿಂದ ಹುಟ್ಟಿ ಬಂಗಾಳ ಕೊಲ್ಲಿಯಲ್ಲಿ ಸಮುದ್ರವನ್ನು ಸೇರುತ್ತದೆ. ಹಿಂದೂವಾಗಿ ಜನಿಸಿದ ಪ್ರತಿಯೊಬ್ಬನೂ ತನ್ನ ಜೀವಿತಾವಧಿಯಲ್ಲಿ ಮಾಡುವ ಅತಿ ಪ್ರಮುಖವಾದ ಸ್ನಾನವೆಂದರೆ ಗಂಗಾ ಸ್ನಾನ. ಬೇರೆ ಯಾವ ನದಿಯೂ ಕಳೆಯದಷ್ಟು ಪಾಪವನ್ನು ಈ ಗಂಗಾ ನದಿ ಕಳೆಯುತ್ತದೆ. ಆದ್ದರಿಂದ ಗಂಗಾ ನದಿಯಲ್ಲಿ ಮಾಡುವ ಸ್ನಾನಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಈ ದೇವನದಿಯಾದ ಗಂಗಾ ನದಿಯ ತೀರದಲ್ಲಿ ಅತಿ ಪ್ರಮುಖವಾದ ಹಿಂದೂ ಧಾರ್ಮಿಕ ದೇವಾಲಯಗಳಾದ ಬದರಿನಾಥ್, ಹರಿದ್ವಾರ, ಋಷಿಕೇಶ, ಕಾಶಿ ಮುಂತಾದ ಪ್ರಮುಖ ತೀರ್ಥಕ್ಷೇತ್ರಗಳು ನೆಲೆಗೊಂಡಿವೆ. ಎರಡನೆಯ ಪ್ರಮುಖ ನದಿ ಯಮುನಾ ನದಿ. ಇದು ಕೂಡ ಹಿಮಾಲಯದ ಯಮುನೋತ್ರಿ ಎಂಬ ಸ್ಥಳದಲ್ಲಿ ಹುಟ್ಟುತ್ತದೆ. ಯಮಧರ್ಮನ ಸಹೋದರಿಯಾದ ಯಮಿ ನದಿಯ ರೂಪದಿಂದ ಹರಿಯುತ್ತಿರುವುದರಿಂದ ಈ ನದಿಗೆ ಯಮುನಾ ನದಿ ಎಂಬ ಹೆಸರು ಬಂದಿದೆ. ಶ್ರೀಕೃಷ್ಣ ಪರಮಾತ್ಮ ಅವತರಿಸಿದ ಮಥುರಾ ನಗರ ಈ ನದಿಯ ತೀರದಲ್ಲಿದೆ. ಶ್ರೀಕೃಷ್ಣನ ಬಾಲ್ಯ ಲೀಲೆಗೆ ಈ ನದಿ ಸಾಕ್ಷಿಯಾಗಿದೆ. ಶ್ರೀಕೃಷ್ಣನ ಪಾದಸ್ಪರ್ಶದಿಂದ ಈ ನದಿ ಪುನೀತವಾಗಿದೆ. ಈ ನದಿ ಪ್ರಯಾಗ್ರಾಜ್ ಎಂಬ ಸ್ಥಳದಲ್ಲಿ ಗಂಗಾ ಮತ್ತು ಸರಸ್ವತಿ ನದಿಗಳನ್ನು ಸೇರುತ್ತದೆ. ಈ ಮೂರೂ ನದಿಗಳ ಸಂಗಮ ಸ್ಥಳವಾದ ಪ್ರಯಾಗ್ರಾಜ್ ಅತಿ ಪ್ರಮುಖ ತೀರ್ಥಕ್ಷೇತ್ರ ಸ್ಥಳವಾಗಿದೆ.
ಮೂರನೆಯ ಪ್ರಮುಖ ನದಿ ಗೋದಾವರಿ ನದಿ. ಈ ನದಿ ಸಹ್ಯಾದ್ರಿ ಪರ್ವತದ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕೇಶ್ವರದ ಬಳಿ ಜನಿಸುತ್ತದೆ. ಈ ನದಿಯನ್ನು ಗಂಗಾ ಯಮುನಾ ನದಿಗಳ ನಂತರ ಪ್ರಮುಖ ನದಿ ಎಂದು ಉಲ್ಲೇಖಿಸಲಾಗಿದೆ. ಪ್ರತಿ 12 ವರ್ಷಗಳಿಗೊಮ್ಮೆ ಈ ನದಿ ತೀರದ ನಾಸಿಕ್ನಲ್ಲಿ ಕುಂಭಮೇಳ ನಡೆಯುತ್ತದೆ. ಇದರಲ್ಲಿ ಲಕ್ಷಾಂತರ ಹಿಂದೂಗಳು ಪಾಲ್ಗೊಂಡು ಪುಣ್ಯಸ್ನಾನ ಮಾಡುತ್ತಾರೆ. ಪುರಾಣದ ಪ್ರಕಾರ ಗೌತಮ ಋಷಿಗಳು ತಮಗೆ ಬಂದಿದ್ದ ಗೋಹತ್ಯೆಯ ಪಾಪವನ್ನು ಕಳೆದುಕೊಳ್ಳಲು ಶಿವನನ್ನು ಆರಾಧಿಸಿದರು. ತನ್ನ ಆಶ್ರಮವನ್ನು ಶುದ್ಧೀಕರಿಸಲು ಗಂಗಾ ನದಿಯನ್ನು ಕರೆತರುವಂತೆ ಶಿವನನ್ನು ಬೇಡಿದರು. ಗೌತಮ ಋಷಿಗಳ ತಪಸ್ಸಿನಿಂದ ಸಂತೋಷಗೊಂಡ ಶಿವ ತ್ರಯಂಬಕನಾಗಿ ಕಾಣಿಸಿಕೊಂಡು ಗಂಗಾ ನದಿಯನ್ನು ಕರೆತಂದನು. ಗಂಗೆಯನ್ನು ಗೌತಮ ಋಷಿ ತ್ರಯಂಬಕೇಶ್ವರಕ್ಕೆ ಇಳಿಸಿದ ಕಾರಣ ಗಂಗಾ ನದಿಯನ್ನು ಇಲ್ಲಿ ಗೌತಮಿ ಎಂದು ಕರೆಯಲಾಗುತ್ತದೆ. ಈ ನದಿಯು ಗೌತಮ ಋಷಿಗಳಿಗೆ ಬಂದಿದ್ದ ಗೋಹತ್ಯೆಯ ಪಾಪವನ್ನು ಕಳೆದಿದ್ದರಿಂದ ಇದನ್ನು ಗೋದಾವರಿ ನದಿ ಎಂದು ಕರೆಯಲಾಗುತ್ತದೆ. ನಾಲ್ಕನೆಯ ಪ್ರಮುಖ ನದಿ ಸರಸ್ವತಿ ನದಿ. ಬ್ರಹ್ಮದೇವನ ಪತ್ನಿಯಾದ ಸರಸ್ವತಿ ದೇವಿ ನದಿಯ ರೂಪದಿಂದ ಹರಿಯುತ್ತಿದ್ದಾಳೆ. ಈ ಸರಸ್ವತಿ ನದಿಯನ್ನು ಅತೀಂದ್ರಿಯ ನದಿ ಎಂದು ಕೂಡ ಕರೆಯಲಾಗುತ್ತದೆ. ಈ ನದಿಯ ಭೌತಿಕ ಅಸ್ತಿತ್ವದ ಬಗ್ಗೆ ಅನೇಕ ಪೌರಾಣಿಕ ಉಲ್ಲೇಖಗಳಿವೆ. ಜಗತ್ತಿನ ಮೊದಲ ಧಾರ್ಮಿಕ ಗ್ರಂಥಗಳಾದ ಋಗ್ವೇದದಲ್ಲಿ ಈ ನದಿಯ ಉಲ್ಲೇಖವಿದೆ. ಐದನೆಯ ಪ್ರಮುಖ ನದಿ ನರ್ಮದಾ ನದಿ. ಈ ನರ್ಮದಾ ನದಿ ಮಧ್ಯಪ್ರದೇಶದ ಅಮರ್ಕಂಟಕ್ ಎಂಬ ಸ್ಥಳದಲ್ಲಿ ಜನಿಸುತ್ತದೆ. ನರ್ಮದಾ ನದಿಯನ್ನು ಶಿವನ ಪುತ್ರಿ ಎಂದು ಉಲ್ಲೇಖಿಸಲಾಗಿದೆ. ಶಿವ ತಾಂಡವ ನೃತ್ಯವನ್ನು ಮಾಡುತ್ತಿದ್ದಾಗ ಶಿವನ ಬೆವರಿನಿಂದ ನರ್ಮದಾ ನದಿ ಜನಿಸಿತು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ಪವಿತ್ರ ನರ್ಮದಾ ನದಿಯ ತೀರದಲ್ಲಿ ಪ್ರಮುಖ ದೇವಾಲಯಗಳಾದ ಗರುಡೇಶ್ವರ, ಕಪಿಲೇಶ್ವರ ಮುಂತಾದ ಪ್ರಮುಖ ದೇವಾಲಯಗಳಿವೆ. ನರ್ಮದಾ ನದಿಯ ಮತ್ತೊಂದು ವೈಶಿಷ್ಟ್ಯವೆಂದರೆ ಪರಿಕ್ರಮ. ಭಕ್ತರು ನದಿಯ ದಡದಲ್ಲಿ ಪ್ರದಕ್ಷಿಣೆಯನ್ನು ಕೈಗೊಂಡು ಪುನೀತರಾಗುತ್ತಾರೆ. ಆರನೆಯ ಪ್ರಮುಖ ನದಿ ಸಿಂಧೂ ನದಿ. ಇದು ಹಿಂದೂ ಧರ್ಮದ ಇತಿಹಾಸದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಸಿಂಧೂ ನದಿಯನ್ನು ಏಕತೆ ಮತ್ತು ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಿಶ್ವದ ಅತಿ ಪುರಾತನ ನಾಗರಿಕತೆಗಳಾದ ಹರಪ್ಪ ಮತ್ತು ಮೊಹೆಂಜೊದಾರೋ ನಾಗರಿಕತೆಗಳು ಈ ನದಿಯ ತೀರದಲ್ಲಿ ಪ್ರಾರಂಭವಾಗಿರುವುದರಿಂದ ಈ ನಾಗರಿಕತೆಗೆ ಸಿಂಧೂ ನಾಗರಿಕತೆ ಎಂದು ಹೆಸರು ಬಂದಿದೆ.
ಏಳನೆಯ ಪ್ರಮುಖ ನದಿ ಕಾವೇರಿ ನದಿ. ಇದು ನಮ್ಮ ಕರ್ನಾಟಕದ ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬ ಸ್ಥಳದಲ್ಲಿ ಜನಿಸುತ್ತದೆ. ಕವೇರ ಎಂಬ ಋಷಿಗಳ ಪುತ್ರಿಯಾಗಿರುವುದರಿಂದ ಕಾವೇರಿ ಎಂಬ ಹೆಸರು ಬಂದಿದೆ. ಅಗಸ್ತ್ಯ ಋಷಿಯ ಪತ್ನಿಯಾದ ಲೋಪಮುದ್ರಾದೇವಿ ಕಾವೇರಿ ಎಂಬ ಹೆಸರಿನಿಂದ ಹರಿಯುತ್ತಾ ನಮ್ಮ ಕರ್ನಾಟಕದ ಭೂಮಿಯನ್ನ ಪವಿತ್ರಗೊಳಿಸುತ್ತಿದ್ದಾಳೆ. ಪ್ರತಿ ವರ್ಷವೂ ಕಾವೇರಿ ನದಿಯ ಉಗಮಸ್ಥಾನವಾದ ತಲಕಾವೇರಿಯಲ್ಲಿ ತೀರ್ಥೋದ್ಭವವಾಗುತ್ತದೆ. ಈ ಪವಿತ್ರ ತೀರ್ಥೋದ್ಭವದ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಕಾವೇರಿ ನದಿಯಲ್ಲಿ ಪುಣ್ಯಸ್ನಾನ ಮಾಡುತ್ತಾರೆ. ಶ್ರೀರಂಗನಾಥನ ತ್ರಿರಂಗ ಕ್ಷೇತ್ರಗಳಾದ ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗ ಕ್ಷೇತ್ರಗಳು ಕಾವೇರಿ ನದಿಯ ತೀರದಲ್ಲಿವೆ.